ಕನ್ನಡ ನಾಡಿನ ಅಸ್ಮಿತತೆ ಮೈಸೂರು ಸ್ಯಾಂಡಲ್ ಸೋಪು. ಅದರ ರಾಯಭಾರಿಯನ್ನಾಗಿ ಎರಡು ವರ್ಷಗಳ ಕಾಲ ನೇಮಿಸಿಕೊಂಡಿರೋದು ಅನ್ಯ ಭಾಷೆಯ ನಟಿ ತಮನ್ನಾ ಭಾಟಿಯಾ ಅವರನ್ನು. ಕಾರ್ಖಾನೆಯ ವತಿಯಿಂದ ಆಕೆಗೆ ಕೊಡ್ತಾ ಇರುವಂಥದ್ದು ಆರು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳು. ಕನ್ನಡ ಪರ ಹೋರಾಟಗಾರರು ಅನ್ಯ ಭಾಷೆಯ ನಟಿಯನ್ನು ಈ ರೀತಿ ಬಳಸಿಕೊಂಡಿರೋದು ಏಕೆ? ಕನ್ನಡ ನಾಡಿನಲ್ಲಿಯೇ ಅಂತಹ ಕಲಾವಿದೆಯರು ಅಥವಾ ಕಲಾವಿದರು ಇಲ್ಲವೇ ಅನ್ನುವಂತಹ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಅದು ನೈತಿಕವಾಗಿ ಮತ್ತು ಭಾಷೆಯ ದೃಷ್ಟಿಯಿಂದ, ಭಾವನಾತ್ಮಕ ದೃಷ್ಟಿಯಿಂದ ಸರಿಯಾದದ್ದೇ ಆಗಿದೆ. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಪ್ರಕರಣಗಳನ್ನು ನ್ಯಾಯಾಲಯದಲ್ಲಿ ವಾದ ಮಾಡೋದಕ್ಕಾಗಿ ಬಳಸಿಕೊಂಡಿರುವಂಥದ್ದು ಮತ್ತು ಸರ್ಕಾರದ ವತಿಯಿಂದ ಕೋಟ್ಯಾಂತರ ರೂಪಾಯಿಗಳನ್ನು ಕೊಟ್ಟಿರುವಂಥದ್ದು ಹೊರ ರಾಜ್ಯದ ವಕೀಲರುಗಳಿಗೆ. ಪ್ರಕರಣವನ್ನು ಸಮರ್ಥನೆ ಮಾಡಿಕೊಂಡು ಗೆಲ್ಲುವುದಕ್ಕಾಗಿ ತನಗೆ ಸೂಕ್ತ ಅನಿಸಿದಂತಹ ವಕೀಲರನ್ನು ನೇಮಿಸಿಕೊಳ್ಳುವ ಹಕ್ಕು ಕಕ್ಷಿದಾರನಿಗೆ ಇದ್ದೇ ಇರ್ತದೆ. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸಿ ಬಿ ಐಗೆ ವಹಿಸಿದ್ದ ಪ್ರಕರಣವನ್ನು ಹಿಂತೆಗೆದುಕೊಂಡು ಮತ್ತೆ ನಮ್ಮ ರಾಜ್ಯದ ತನಿಖಾ ಸಂಸ್ಥೆಗೆ ವಹಿಸಿದ್ದಂತಹ ಪ್ರಕರಣವನ್ನು ಸಮರ್ಥನೆ ಮಾಡಿಕೊಳ್ಳುವುದಕ್ಕಾಗಿ ನೇಮಕ ಮಾಡಿಕೊಂಡಿರುವಂಥದ್ದು ಹೊರ ರಾಜ್ಯದ ವಕೀಲರುಗಳನ್ನು. ಕಳೆದ ಸಂಚಿಕೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಡಾ ಹಗರಣವನ್ನು ಸಿ ಬಿ ಐಗೆ ವಹಿಸಬಾರದು ಅನ್ನುವಂತಹ ವಾದವನ್ನು ಹೈಕೋರ್ಟ್ನಲ್ಲಿ ಮಂಡಿಸುವುದಕ್ಕಾಗಿ ನೇಮಕ ಮಾಡಿಕೊಂಡಿದ್ದಂಥದ್ದು ಕಪಿಲ್ ಸಿಬಲ್ ಅವರನ್ನು. ಅವರಿಗೆ ರಾಜ್ಯ ಸರ್ಕಾರದಿಂದಲೇ ಒಂದು ಪಾಯಿಂಟ್ ನಾಲ್ಕು ಒಂಬತ್ತು ಅಂದರೆ ಒಂದೂವರೆ ಕೋಟಿ ರೂಪಾಯಿಯಷ್ಟು ಹಣವನ್ನು ಕೊಡಬೇಕು ಅನ್ನುವ ಬಿಲ್ ಅವರಿಂದ ಬಂದಿದೆ. ಅದನ್ನು ಪರಿಶೀಲನೆ ಕೂಡ ಮಾಡಲಾಗಿದ್ದು, ಆ ಹಣವನ್ನು ಕೊಡಬೇಕು ಅನ್ನುವ ರೆಕಮೆಂಡೇಷನನ್ನು ಕೂಡ ಮಾಡಲಾಗಿದೆ. ಅದು ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಖಾಸಗಿ ಪ್ರಕರಣ ಆದರೂ ಕೂಡ ಜನರ ತೆರಿಗೆಯ ಹಣವನ್ನೇ ಕಪಿಲ್ ಸಿಬಲ್ ಅವರಿಗೆ ಕೊಡಲು ಹೊರಟಿದೆ. ಈಗ ಅದೇ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ರಕರಣದಲ್ಲೂ ಕೂಡ ಅದೇ ಕಪಿಲ್ ಸಿಬಲ್ ಅವರಿಗೂ ಕೂಡ ರಾಜ್ಯ ಸರ್ಕಾರ ದೊಡ್ಡ ಮಟ್ಟದ ಮೊತ್ತವನ್ನು ಕೊಡಬೇಕಾಗಿ ಬಂದಿದೆ. ತನ್ನ ಆದಾಯಕ್ಕಿಂತಲೂ ಇನ್ನೂರು ಕೋಟಿಯಷ್ಟು ಅಧಿಕ ಆಸ್ತಿಯನ್ನು ಹೊಂದಿದ್ದಾರೆ ಅನ್ನುವ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಲುಕಿಕೊಂಡಿದ್ದರು. ಇ ಡಿ ತನಿಖೆ ಕೂಡ ಆಗಿತ್ತು. ಸಿ ಬಿ ಐ ತನಿಖೆಗೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿನಂದು ವಹಿಸಲಾಗಿತ್ತು. ಸಿ ಬಿ ಐ ತನಿಖೆ ಕೂಡ ನಡೀತಾ ಇತ್ತು. ಆದರೆ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಆಗ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸಿ ಬಿ ಐಗೆ ವಹಿಸಿದ್ದ ಪ್ರಕರಣವನ್ನು ವಾಪಸ್ಸು ಪಡೆದುಕೊಳ್ಳುವಂತಹ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ತು. ಸರ್ಕಾರದ ಆ ನಡೆಯನ್ನು ವಿರೋಧಿಸಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ದಾರೆ.
ಸದರಿ ಪ್ರಕರಣವನ್ನು ಸಿ ಬಿ ಐನಿಂದ ವಾಪಸ್ಸು ಏಕೆ ತೆಗೆದುಕೊಳ್ಳಲಾಯಿತು ಅನ್ನುವುದನ್ನು ಸಮರ್ಥನೆ ಮಾಡಿಕೊಳ್ಳುವುದಕ್ಕಾಗಿ ರಾಜ್ಯ ಸರ್ಕಾರ ನೇಮಕ ಮಾಡಿಕೊಂಡಂಥದ್ದು ಕಪಿಲ್ ಸಿಬಲ್ ಅವರನ್ನು. ಕಪಿಲ್ ಸಿಬಲ್ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಏಳು ಬಾರಿ ನ್ಯಾಯಾಲಯದಲ್ಲಿ ತಮ್ಮ ವಾದವನ್ನು ಮಂಡನೆ ಮಾಡಿದ್ದಾರೆ. ಅದಕ್ಕೆ ಅವರು ಸಲ್ಲಿಸಿರುವಂತಹ ಬಿಲ್ ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ಮೂರರ ನವೆಂಬರ್ ಇಪ್ಪತ್ತ ಒಂಬತ್ತರಂದು ಹಾಜರಾಗಿದ್ದಕ್ಕಾಗಿ ನಲವತ್ತ್ನಾಲ್ಕು ಲಕ್ಷ ರೂಪಾಯಿ ಬಿಲ್ಲನ್ನು ಮಾಡಿದರೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿ ಇಪ್ಪತ್ತ ಒಂಬತ್ತರಂದು ಹಾಜರಾಗಿದ್ದಕ್ಕಾಗಿ ನಲವತ್ತ ನಾಲ್ಕು ಲಕ್ಷ, ಏಪ್ರಿಲ್ ಐದರಂದು ವಾದ ಮಾಡಿದ್ದಕ್ಕಾಗಿ ನಲವತ್ತ ನಾಲ್ಕು ಲಕ್ಷ, ಏಪ್ರಿಲ್ ಹದಿನೆಂಟರಂದು ವಾದ ಮಾಡಿದ್ದಕ್ಕಾಗಿ ಇಪ್ಪತ್ತ ಐದು ಲಕ್ಷ, ಮೇ ಇಪ್ಪತ್ತ ಏಳರಂದು ವಾದ ಮಾಡಿದ್ದಕ್ಕಾಗಿ ನಲವತ್ತ ನಾಲ್ಕು ಲಕ್ಷ, ಮೇ ಮೂವತ್ತೊಂದರಂದು ವಾದ ಮಾಡಿದ್ದಕ್ಕಾಗಿ ಮೂವತ್ತೈದು ಲಕ್ಷ, ಆಗಸ್ಟ್ ಹನ್ನೆರಡರಂದು ವಾದ ಮಾಡಿದ್ದಕ್ಕಾಗಿ ನಲವತ್ತ ನಾಲ್ಕು ಲಕ್ಷ, ಹೀಗೆ ಒಟ್ಟು ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿಗಳ ಫೀಸನ್ನು ಅವರಿಗೆ ಕೊಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಬಿಲ್ಗಳನ್ನು ಕೊಟ್ಟಿದ್ದು, ಸಂಬಂಧಪಟ್ಟ ಇಲಾಖೆಗಳು ಅದಕ್ಕೆ ಅನುಮೋದನೆಯನ್ನು ಕೊಟ್ಟು ಈಗಾಗಲೇ ಒಂದು ಕೋಟಿ ಹದಿಮೂರು ಲಕ್ಷ ರೂಪಾಯಿಗಳನ್ನು ಪಾವತಿ ಮಾಡಲಾಗಿದೆ. ಉಳಿಕೆ ಹಣವನ್ನು ಕೂಡ ಕಪಿಲ್ ಸಿಬಲ್ ಅವರಿಗೆ ಪಾವತಿ ಮಾಡಬೇಕಾಗಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಂತಂದರೆ, ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸಿ ಬಿ ಐಗೆ ಪ್ರಕರಣವನ್ನು ವಹಿಸಲಾಗಿದ್ದನ್ನು ವಾಪಸ್ಸು ಪಡೆದುಕೊಂಡಿದ್ದು ಸರ್ಕಾರ. ತನ್ನ ನಡೆಯನ್ನು ಸಮರ್ಥನೆ ಮಾಡಿಕೊಳ್ಳುವುದಕ್ಕಾಗಿ ರಾಜ್ಯ ಸರ್ಕಾರ ವಕೀಲರನ್ನು ನೇಮಿಸಿಕೊಂಡು ಅವರಿಗೆ ಫೀಸನ್ನು ಕೊಡಬೇಕಾದುದು ಸರಿಯಾದದ್ದೇ. ಆದರೆ ಇಲ್ಲಿ ನಮ್ಮಲ್ಲಿ ಆ ರೀತಿ ವಾದವನ್ನು ಮಾಡುವುದಕ್ಕೆ ಸೂಕ್ತವಾದಂತಹ ವಕೀಲರುಗಳ ಬರ ಇದೆಯಾ ಅನ್ನುವ ಪ್ರಶ್ನೆ ಮೂಡುತ್ತದೆ. ಯಾಕೆಂದರೆ ನಮ್ಮ ರಾಜ್ಯದಲ್ಲೇ ಹೆಸರಾದಂಥ ವಕೀಲರುಗಳು ಅನೇಕ ಮಂದಿ ಇದ್ದಾರೆ. ಅವರು ಕೂಡ ಲಕ್ಷಾಂತರ ರೂಪಾಯಿ ಫೀಸುಗಳನ್ನು ಪಡೆಯುವ ಮಟ್ಟದಲ್ಲೂ ಕೂಡ ಇದ್ದಾರೆ. ಅಂಥದರಲ್ಲಿ ಸರ್ಕಾರದ ನಡೆಯನ್ನು ಸಮರ್ಥನೆ ಮಾಡಿಕೊಳ್ಳುವುದಕ್ಕಾಗಿ ಅಡ್ವೊಕೇಟ್ ಜನರಲ್ ಅನ್ನುವಂತಹ ಒಂದು ವಿಂಗನ್ನೇ ಹೊಂದಿರುವಂತಹ ರಾಜ್ಯ ಸರ್ಕಾರ ಅದೇ ಅಡ್ವೊಕೇಟ್ ಜನರಲ್ ಅವರುಗಳಿಗೆ ಸಹಾಯ ಮಾಡುವುದಕ್ಕಾಗಿ ಹೊರ ರಾಜ್ಯದ ವಕೀಲರುಗಳನ್ನು ನೇಮಕ ಮಾಡಿಕೊಂಡು ಸರ್ಕಾರದ ಬೊಕ್ಕಸದಿಂದ ಹಣವನ್ನು ಕೊಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ನೈತಿಕವಾಗಿ ಸರಿ ಅನ್ನುವ ಪ್ರಶ್ನೆ ಕೂಡ ಎದುರಾಗ್ತವೆ. ಮೈಸೂರು ಸ್ಯಾಂಡಲ್ ಸೋಪಿಗೆ ಅನ್ಯ ಭಾಷಾ ನಟಿ ತಮನ್ನಾ ಭಾಟಿಯಾ ಅವರನ್ನು ಕರೆದುಕೊಂಡು ಬಂದು ನಮ್ಮದೇ ಹಣವನ್ನು ಕೊಡ್ತಾ ಇರುವುದನ್ನು ಪ್ರಶ್ನೆ ಮಾಡುವಂಥವರು ಹೊರ ರಾಜ್ಯದಿಂದ ವಕೀಲರುಗಳನ್ನು ಕರೆದುಕೊಂಡು ಬಂದು ಜನರ ತೆರಿಗೆಯ ಹಣದಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ಕೊಡ್ತಾ ಇರುವಂಥದ್ದು ಕೂಡ ಕನ್ನಡಿಗ ವಕೀಲರುಗಳಿಗೆ ಆಗ್ತಾ ಇರುವಂತಹ ಅನ್ಯಾಯ ಅನ್ನುವುದನ್ನು ಕೂಡ ನಾವು ಗುರುತಿಸಬಹುದಾಗಿದೆ. ನಾನು ಈಗಾಗಲೇ ಹೇಳಿದಾಗೆ ನಮ್ಮ ರಾಜ್ಯದ ಅನೇಕ ವಕೀಲರುಗಳು ಸುಪ್ರೀಂ ಕೋರ್ಟ್ ಮಟ್ಟದಲ್ಲೂ ಕೂಡ ದೊಡ್ಡ ಹೆಸರನ್ನು ಮಾಡಿದವರಿದ್ದಾರೆ. ಅವರು ಕೂಡ ಲಕ್ಷಾಂತರ ರೂಪಾಯಿ ಹಣವನ್ನು ಒಂದು ವಾದಕ್ಕಾಗಿ ತೆಗೆದುಕೊಳ್ಳುವಂಥ ಮಟ್ಟಕ್ಕೂ ಕೂಡ ಬೆಳೆದಿದ್ದಾರೆ. ಅಂತಹ ನಮ್ಮ ಪ್ರತಿಭಾನ್ವಿತ ವಕೀಲರುಗಳನ್ನು ನೇಮಿಸಿಕೊಳ್ಳುವುದಕ್ಕೆ ಬದಲಾಗಿ ರಾಜ್ಯ ಸರ್ಕಾರ ಅನ್ಯ ರಾಜ್ಯದ ವಕೀಲರನ್ನು, ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದು ರಾಜ್ಯಸಭಾ ಸದಸ್ಯರು ಆಗಿದ್ದಂತಹ, ಅಧಿಕಾರವನ್ನು ಅನುಭವಿಸ್ತಾ ಇದ್ದಂಥವರನ್ನೇ ವಕೀಲರನ್ನಾಗಿ ನೇಮಕ ಮಾಡಿಕೊಂಡು ಅವರಿಗೆ ಜನರ ತೆರಿಗೆಯ ಹಣವನ್ನು ಕೊಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಕನ್ನಡ ನಾಡಿನಲ್ಲಿ ಅಂತಹ ವಕೀಲರುಗಳ ಬರ ಇದೆಯಾ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕನ್ನಡ ಪರ ಹೋರಾಟಗಾರರು ಕೇಳಬೇಕಾಗ್ತದೆ ಅನ್ನುವ ಮಾತನ್ನು ಹೇಳ್ತಾನೆ. ಆ ಮೊತ್ತದ ಹಣವನ್ನು ಮೀರಿಸಿದಂತಹ ಹೆಚ್ಚಿನ ಮೊತ್ತದ ಹಣವನ್ನು ಡಿ ಕೆ ಶಿವಕುಮಾರ್ ಅವರ ಪ್ರಕರಣಕ್ಕೆ ಅದೇ ಕಪಿಲ್ ಸಿಬಲ್ ಅವರಿಗೆ ಕೊಡುವಂತಾಗಿದೆ. ಕುಟುಂಬದ ಖಾಸಗಿ ಪ್ರಕರಣವನ್ನು ಸಮರ್ಥನೆ ಮಾಡಿಕೊಳ್ಳುವುದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜನರ ತೆರಿಗೆಯ ಹಣವನ್ನು ಕಪಿಲ್ ಸಿಬಲ್ ಅವರಿಗೆ ಕೊಡಿಸಿದ್ದಾರೆ. ಆ ಮೊತ್ತದ ಹಣವನ್ನು ಮೀರಿಸಿದಂತಹ ಹೆಚ್ಚಿನ ಮೊತ್ತದ ಹಣವನ್ನು ಡಿ ಕೆ ಶಿವಕುಮಾರ್ ಅವರ ಪ್ರಕರಣಕ್ಕೆ ಅದೇ ಕಪಿಲ್ ಸಿಬಲ್ ಅವರಿಗೆ ಕೊಡುವಂತಾಗಿದೆ. ಇಲ್ಲಿ ಹಣದ ಮೊತ್ತವನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದಾದರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕೂಡ ಸೈಡಿಗೆ ತಳ್ಳಿ ಹೆಚ್ಚು ಹಣವನ್ನು ತನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನರ ತೆರಿಗೆಯ ಹಣದಿಂದಲೇ ಕೊಡುವಂತೆ ಆಗಿರುವಂಥದ್ದನ್ನು ಕೂಡ ನಾವು ಇಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಮತ್ತೆ ಹೇಳ್ತೇನೆ, ಡಿ ಕೆ ಶಿವಕುಮಾರ್ ಅವರ ಪ್ರಕರಣ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಸರ್ಕಾರ ತನ್ನ ನಡೆಯನ್ನು ಸಮರ್ಥನೆ ಮಾಡಿಕೊಳ್ಳುವುದಕ್ಕಾಗಿ ವಕೀಲರನ್ನು ನೇಮಿಸಿಕೊಂಡು ಅವರಿಗೆ ಫೀಸನ್ನು ಕೊಡ್ತಾ ಇರುವಂಥದ್ದು ಸರಿಯಾದದ್ದೇ. ಇದು ಖಾಸಗಿ ವಿಚಾರ ಅಲ್ಲ, ಸರ್ಕಾರದ ಕ್ರಮವನ್ನು ಸಮರ್ಥನೆ ಮಾಡಿಕೊಳ್ಳುವಂತಹ ವಿಚಾರ. ಆದರೆ ಈ ಪ್ರಕರಣದಲ್ಲಿ ಅಥವಾ ಸಿದ್ದರಾಮಯ್ಯ ಅವರ ಪ್ರಕರಣದಲ್ಲಿ ಅವರ ಪ್ರಕರಣಗಳನ್ನು ನ್ಯಾಯಾಲಯದಲ್ಲಿ ವಾದ ಮಾಡಿ ಸಮರ್ಥ ಸಮರ್ಥನೆ ಮಾಡಿಕೊಳ್ಳುವಷ್ಟು ಸಮರ್ಥರಾಗಿರುವ ವಕೀಲರುಗಳು ನಮ್ಮ ಕನ್ನಡ ನಾಡಿನಲ್ಲಿ ಇಲ್ವಾ? ಸುಪ್ರೀಂ ಕೋರ್ಟಿನ ಮಟ್ಟದಲ್ಲೇ ದೊಡ್ಡ ಹೆಸರನ್ನು ಮಾಡಿದಂತಹ ಕನ್ನಡಿಗರು ಇರುವಂತಹ ಸಂದರ್ಭದಲ್ಲಿ ಕಪಿಲ್ ಸಿಬಲ್ ಅವರಿಗೆ ಕೋಟ್ಯಾಂತರ ರೂಪಾಯಿ ಕನ್ನಡಿಗರ ತೆರಿಗೆಯ ಹಣವನ್ನು ಕೊಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಅನ್ಯ ಭಾಷಾ ನಟಿಗೆ ಕನ್ನಡಿಗರ ಹಣವನ್ನು ಕೊಟ್ಟು ನಮ್ಮ ನಾಡಿನ ಕಲಾವಿದರಿಗೆ ಅನ್ಯಾಯವನ್ನು ಮಾಡಲಾಗ್ತದೆ ಅನ್ನುವ ಪ್ರಶ್ನೆ ಹೇಗೆ ಉದ್ಭವ ಆಗಿದೆಯೋ ಅದೇ ರೀತಿಯಲ್ಲಿ ಹೊರಗಿನ ವಕೀಲರುಗಳಿಗೆ ಹಣವನ್ನು ಕೊಡುವ ಮೂಲಕ ನಮ್ಮದೇ ನಾಡಿನ ಪ್ರತಿಭಾನ್ವಿತ ವಕೀಲರುಗಳಿಗೆ ಅನ್ಯಾಯವನ್ನು ಸರ್ಕಾರ ಮಾಡ್ತಾ ಇದೆ ಅನ್ನುವ ಪ್ರಶ್ನೆಯನ್ನು ಕೂಡ ಕನ್ನಡ ಪರ ಹೋರಾಟಗಾರರು ಎತ್ತಬೇಕಾಗ್ತದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.